ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಇಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಇಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಚಿತ್ರ ವಿಚಿತ್ರದ ಮಹಾದ್ವಾರ ಚಿನ್ನದ ಗೋಪುರ, ಸ್ವಚ್ಛವಾದ ಸ್ವಾಮಿ ಪುಷ್ಕರಣಿ ತೀರ ಸುತ್ತಲೂ ಪ್ರಾಕಾರ, ಹೆಚ್ಚಿನ ತೀರಥವೇ ಮನೋಹರ ಮಾರುವ ವಿಸ್ತಾರ. ಚೀತ ಜನಯ್ಯನ ಜೈಲವೇ ದೂರದಿ ಮತ್ತಿ ಬರುವದಿ ತನ ಪರಿವಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ರತ್ನಾಮಣಿಕ್ಯದ ಕೇಯೂರ ಕಟ್ಟಿದ ಉಡಿದಾರ, ಹುಟ್ಟಿದ ನಿಲಿ ಜರಿ ಪೀತಾಂಬರ ಕೌಸ್ತುಭ ಮಣಿಹಾರ, ಗಟ್ಟಿ ಕರ ಕಂಕಣ ಕುಂಡಲಧರ ಚತುರ್ಭುಜದ ಅಲಂಕಾರ, ವಕ್ಷಸ್ಥಳದಲ್ಲಿ ಹೊಂದಿದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಲ್ದೊಲಿವ ಶೃಂಗಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಆಕಾಶ ರಾಜನ ಕಿರೀಟ ಚಿತ್ರವು ಬಹುಮಾಟ, ಹಾಕಿದ ಹರಿ ಕಡೆಗಣ್ಣಿನ ನೋಟ ಭಕ್ತರ ಒಡನಾಟ, ಬೇಕಾದ ಭಜಕರ ಭವ ಪರಿಪಾಠ ಬಿಡಿಸುವ ಯಮಕಾಟ, ಕೋಟಿ ಜನರ ಓಡಾಟವೇ ನಮ್ಮ ಕಿರೀಟಿಯ ಸಬಗೆ ಯವನ ಮಂದಿರದೋಳ್. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಕಪ್ಪು ಕಾಣಿಕೆಯ ಬೇಡುವ ಸರ್ಪ ಶೈಲದ ತಿಮ್ಮ.